ಸ್ವದೇಶಿ ಮಾತು ವಿದೇಶಿ ದರೋಡೆ, ಇದು ಡಿಜಿಟಲ್ ಶೋಷಣೆ. ಆ್ಯಪ್ ಇದೆ, ಆದರೆ ನ್ಯಾಯ ಇಲ್ಲ. ಚಾಲಕರ ಆ್ಯಪ್ ರಾಜಕೀಯ ನಾಟಕ ಆಯ್ತಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ಫೆಬ್ರವರಿ ಐದಕ್ಕೆ ಕೇಂದ್ರ ಗೃಹ ಹಾಗೂ ಸಹಕಾರ ಸಚಿವ ಅಮಿತ್ ಶಾ ಅವರು ವಿಜ್ಞಾನ ಭವನದಲ್ಲಿ ಭಾರತ್ ಟ್ಯಾಕ್ಸಿ ಆ್ಯಪ್ಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಸಾರಥಿ ಹಿ ಮಾಲಿಕ್ ಅಂದ್ರೆ ಚಾಲಕನೇ ಮಾಲೀಕ ಅನ್ನೋ ಘೋಷಣೆಯ ಜೊತೆಗೆ ದೇಶದ ಮೊದಲ ಸಹಕಾರಿ ಆಧಾರಿತ ಪ್ಲಾಟ್ಫಾರ್ಮ್ ಹುಟ್ಕೊಂಡಿದೆ. ಇದು ಚಾಲಕರ ಒಡೆತನ ಹೊಂದುವ, ಕಮಿಷನ್ ಇಲ್ಲದ, ಸರ್ಜ್ ಪ್ರೈಸಿಂಗ್ ಇಲ್ಲದ ಒಂದು ಆ್ಯಪ್. ಖಾಸಗಿ ಕಂಪನಿಗಳು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ಕಮಿಷನ್ ಸುಲಿಗೆ ಮಾಡ್ತಾ ಇರುವಂಥ ಈ ಸಮಯದಲ್ಲಿ ಇದು ನಿಜವಾಗ್ಲೂ ಒಳ್ಳೆಯದೇ. ಆದರೆ ಒಂದು ದೊಡ್ಡ ಪ್ರಶ್ನೆ ಅಂತಂದ್ರೆ ಇದು ದೇಶದಾದ್ಯಂತ ತ್ವರಿತಗತಿಯಲ್ಲಿ ಜಾರಿಯಾಗಬೇಕಾಗಿತ್ತು. ಆದರೆ ಇನ್ನೂ ಎರಡು ಮೂರು ವರ್ಷಗಳ ಕಾಲ ಕಾಯಬೇಕು ಅಂತ ಹೇಳಲಾಗ್ತಾ ಇದೆ. ಇಷ್ಟು ವಿಳಂಬ ಯಾಕೆ? ಚಾಲಕರು ಇಂದು ಶೋಷಣೆಗೆ ಒಳಗಾಗ್ತಿದ್ದಾರೆ, ಅವರಿಗೆ ಇಂದೇ ರಕ್ಷಣೆ ಬೇಕಲ್ವಾ? ಊಬರ್, ಓಲಾ, ರ್ಯಾಪಿಡೋಗಳು ಚಾಲಕರಿಂದ ಪ್ರತಿ ರೈಡ್ಗೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ಕಮಿಷನ್ ಅನ್ನು ವಸೂಲಿ ಮಾಡುತ್ತೆ. ಮಳೆ ಬಂದ್ರೆ ಸರ್ಜ್ ಪ್ರೈಸಿಂಗ್, ಪ್ರಯಾಣಕ್ಕೆ ಹೆಚ್ಚು ದರ, ಚಾಲಕನಿಗೆ ಕಡಿಮೆ ಆದಾಯ, ರೇಟಿಂಗ್ ಹೆಸರಲ್ಲಿ ಮಾನಸಿಕ ಒತ್ತಡ, ಆ್ಯಪ್ ಡಿಸೇಬಲ್ ಮಾಡೋ ಬೆದರಿಕೆ, ಚಾಲಕರ ಮಾತಿಗೆ ಯಾವುದೇ ಮೌಲ್ಯ ಇಲ್ಲ. ಸೊ ಚಾಲಕರು ದಿನವಿಡೀ ಓಡಾಡಿದ್ರು ಸಹ ಒಂದು ಐದ್ನೂರಿಂದ ಎಂಟುನೂರು ರೂಪಾಯಿ ದುಡಿತಿದ್ದಾರೆ. ಸೊ ಇದಕ್ಕೆ ವಿರುದ್ಧವಾಗಿ ಹೋರಾಟಗಳು ನಡೆದಿದೆ, ಚಾಲಕರು ಬೀದಿಗಳಲ್ಲಿ ಪ್ರತಿಭಟಿಸಿದ್ದಾರೆ. ಆದರೂ ಇಲ್ಲಿ ತನಕ ಇದಕ್ಕೆ ಪರಿಹಾರವನ್ನು ಒದಗಿಸಿರಲಿಲ್ಲ. ಇವುಗಳ ನಡುವೆ ಚಾಲಕರು ಬದುಕನ್ನ ಸಾಗಿಸ್ತಿದ್ದಾರೆ. ಇಂಧನ ಬೆಲೆ ಏರಿಕೆ, ವಾಹನದ ಕಂತು, ಕುಟುಂಬದ ಹೊರೆ ಎಲ್ಲನೂ ಸಹ ಚಾಲಕರ ಮೇಲೇನೇ ಇದೆ. ಲಾಭ ಮಾತ್ರ ಬಹುರಾಷ್ಟ್ರೀಯ ಕಂಪನಿಗಳ ಜೇಬಿಗೆ ಹೋಗುತ್ತೆ. ಆದ್ರೆ ಈಗ ಭಾರತ್ ಟ್ಯಾಕ್ಸಿ ಇದಕ್ಕೆ ಪರಿಹಾರವಾಗಿ ಬಂದಿದೆ. ಕಮಿಷನ್ ಶೂನ್ಯ, ಅಂದ್ರೆ ಭವಿಷ್ಯದಲ್ಲಿ ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಫೀಸನ್ನ ಮಾತ್ರ ತಗೊಳ್ಬಹುದು ಅಂತ ಹೇಳ್ತಿದ್ದಾರೆ. ಇನ್ನು ಸರ್ಜ್ ಪ್ರೈಸಿಂಗ್ ಇರೋದಿಲ್ಲ, ದರಗಳು ಮೂವತ್ತು ಪರ್ಸೆಂಟ್ ಅಷ್ಟು ಕಡಿಮೆ ಇರುತ್ತೆ. ಚಾಲಕರು ಸದಸ್ಯರಾಗಿ ಲಾಭಾಂಶವನ್ನು ಪಡಿತಾರೆ. ಆರೋಗ್ಯ ವಿಮೆ, ಅಪಘಾತ ವಿಮೆ, ವೃತ್ತಿ ನಿವೃತ್ತಿ ಯೋಜನೆಗಳಿದೆ. ಸೊ ಸರ್ಕಾರವೇ ಚಾಲಕರಿಗಾಗಿ ಆ್ಯಪ್ ತರತ್ತೆ ಅಂತಂದ್ರೆ ಅದು ಕ್ರಾಂತಿಕಾರಿ ಹೆಜ್ಜೆ ಆಗ್ಬೇಕಾಗಿತ್ತು. ಸೊ ಈ ಆ್ಯಪ್ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೋಂದಣಿ ಆಗತ್ತೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತನ್ನ ರೈಡ್ಗಳನ್ನ ಶುರು ಮಾಡಿತ್ತು. ಸೊ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅಧಿಕೃತವಾಗಿ ಲಾಂಚ್ ಆಗಿದೆ. ಆದ್ರೆ ಇದು ಕೇವಲ ದೆಹಲಿ ಮತ್ತು ಗುಜರಾತಲ್ಲಿ ಮಾತ್ರ ಚಾಲನೆಯನ್ನ ಕಂಡಿದೆ. ದೇಶದಾದ್ಯಂತ ಇದು ಸ್ಪ್ರೆಡ್ ಆಗೋಕೆ ಇನ್ನೂ ಎರಡು ಅಥವಾ ಮೂರು ವರ್ಷಗಳು ಬೇಕಾಗಬಹುದು ಅಂತ ಸರ್ಕಾರ ಹೇಳತ್ತೆ. ಸೊ ಸರ್ಕಾರ ಇದಕ್ಕೆ ಹಲವು ಕಾರಣಗಳನ್ನು ಕೊಡಬಹುದು. ಸಹಕಾರಿ ಸಂಘಗಳ ಮೂಲಕ ಚಾಲಕರನ್ನ ಸದಸ್ಯರನ್ನಾಗಿ ಮಾಡೋದು, ಷೇರುಗಳನ್ನ ಖರೀದಿಸೋದು, ಲಾಭಾಂಶ ವಿತರಣೆ, ಇದಕ್ಕೆ ರಾಜ್ಯ ಮಟ್ಟದ ಅನುಮತಿ, ನೋಂದಣಿಗಳು ಬೇಕು ಅಂತ ಹೇಳ್ಬೋದು. ಸೊ ಕೆಲವು ಚಾಲಕರು ಕಡಿಮೆ ಬುಕಿಂಗ್ಗಳಿದೆ ಅಂತ ಹೇಳ್ತಾರೆ, ಇನ್ನು ಕಡಿಮೆ ಆದಾಯ ಇದೆ ಅಂತ ದೂರ್ತಾರೆ. ಪ್ರಯಾಣಿಕರು ಕೆಲವು ಸ್ಥಳಗಳಲ್ಲಿ ದರ ಹೆಚ್ಚು ಅಂತ ದೂರ್ತಾರೆ. ಇನ್ನು ತಾಂತ್ರಿಕ ಗ್ಲಿಚ್ಗಳು, ಬೂತ್ಗಳಲ್ಲಿ ಸಾಫ್ಟ್ವೇರ್ ಸಮಸ್ಯೆಗಳು ಸಹ ಇದೆ. ಸೊ ಚಾಲಕರು ಜಾಯಿನ್ ಆಗಿದ್ರು ಸಹ ಪ್ರಯಾಣಿಕರ ಸಂಖ್ಯೆ ಇನ್ನೂ ಕಡಿಮೆನೇ ಇದೆ. ಮಾರುಕಟ್ಟೆಯಲ್ಲಿ ಊಬರ್, ಓಲಾಗಳ ಆಧಿಪತ್ಯದ ಮುಂದೆ ಇದು ತುಂಬಾನೇ ಚಿಕ್ಕದು. ಅಷ್ಟೇ ಅಲ್ಲ, ಬಹುತೇಕ ರಾಜ್ಯಗಳಲ್ಲಿ ಚಾಲಕರಿಗೆ ಈ ಒಂದು ಆ್ಯಪ್ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿನೂ ಗೊತ್ತಿಲ್ಲ. ಆದ್ರೆ ಈ ಕಾರಣಗಳನ್ನ ಕೊಟ್ಟು ಇನ್ನೂ ತಡ ಮಾಡೋದು ಸರಿಯಲ್ಲ ಅಲ್ವಾ? ಚಾಲಕರು ಇಂದು ಶೋಷಣೆಗೆ ಒಳಗಾಗ್ತಿದ್ದಾರೆ. ಪ್ರತಿದಿನ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಕಮಿಷನ್ ಒಂದ್ ರೈಡ್ಗೆ ಹೋಗ್ತಾ ಇದೆ. ಸರ್ಕಾರಿ ಬೆಂಬಲ ಇರುವಾಗ, ಡಿಜಿಟಲ್ ಇಂಡಿಯಾ, ಡಿಜಿ ಲಾಕರ್ನಂತಹ ಇನ್ಫ್ರಾಸ್ಟ್ರಕ್ಚರ್ಸ್ ಇರುವಾಗ ಯಾಕೆ ತ್ವರಿತಗತಿಯಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಜಾರಿ ಮಾಡೋಕೆ ಸಾಧ್ಯ ಇಲ್ಲ?
ಪ್ರಮುಖ ನಗರಗಳಲ್ಲಿ, ಅದರಲ್ಲೂ ಬೆಂಗಳೂರು, ಮುಂಬೈ, ಹೈದರಾಬಾದ್, ಚೆನ್ನೈ, ಕೋಲ್ಕತ್ತಾನಂಥದ ಪ್ರದೇಶಗಳಲ್ಲಿ ತ್ವರಿತವಾಗಿ ಇದನ್ನ ವಿಸ್ತರಣೆ ಮಾಡಬಹುದಲ್ವಾ? ಚಾಲಕರಿಗೆ ತಕ್ಷಣದ ಇನ್ಸೆಂಟಿವ್ಸ್ಗಳನ್ನು ಕೊಡಬಹುದು ಅಥವಾ ಕೆಲವು ಮೊದಲು ತಿಂಗಳುಗಳು ಫ್ರೀ ಸಬ್ಸ್ಕ್ರಿಪ್ಷನ್ ಆಪ್ಷನ್ಸ್ಗಳನ್ನು ಕೊಡಬಹುದು. ಪ್ರಯಾಣಿಕರಿಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಡಿಸ್ಕೌಂಟ್ ಕ್ಯಾಂಪೇನ್ ಮಾಡಬಹುದು. ಸೊ ರಾಜ್ಯ ಸರ್ಕಾರಗಳ ಜೊತೆಗೆ ವಿಶೇಷ ಕಾರ್ಯಗತಿ ಯೋಜನೆಗಳನ್ನು ಜಾರಿ ಮಾಡ್ಕೊಳ್ಬಹುದು. ಏರ್ಪೋರ್ಟ್, ರೈಲ್ವೆ ಸ್ಟೇಷನ್ಸ್, ಮೆಟ್ರೋಗಳಲ್ಲಿ ಭಾರತ್ ಟ್ಯಾಕ್ಸಿ ಬೂತ್ಗಳನ್ನು ಹೆಚ್ಚು ಮಾಡಬಹುದು. ಇದು ಕೇವಲ ಒಂದು ಆ್ಯಪ್ ಅಲ್ಲ, ಚಾಲಕರ ಆರ್ಥಿಕ ಸ್ವಾತಂತ್ರ್ಯದ ಹೋರಾಟ. ಸಹಕಾರಿ ಮಾದರಿ ಯಶಸ್ವಿ ಆದರೆ ಇಡೀ ಗಿಗ್ ಎಕಾನಮಿಯನ್ನ ಬದಲಾಯಿಸಬಹುದಲ್ವಾ? ಸೊ ಅಮಿತ್ ಶಾ ಚಾಲನೆ ನೀಡಿದಂಥ ಯೋಜನೆ ಸಂಪೂರ್ಣ ಜಾರಿಗೆ ವರ್ಷಗಳೇ ಬೇಕು ಅಂತಂದ್ರೆ ಅದು ಹೊಣೆ ಯಾರು? ಕೇಂದ್ರ ಸರ್ಕಾರನ ಅಥವಾ ರಾಜ್ಯ ಸರ್ಕಾರಗಳ ಅಸಹಕಾರನ ಅಥವಾ ಖಾಸಗಿ ಆ್ಯಪ್ ಲಾಬಿಗಳ ಒತ್ತಡನ ಅಥವಾ ಕಾರ್ಯಕ್ರಮ ರಾಜಕೀಯಕ್ಕೆ ಮಾತ್ರ ಸೀಮಿತವಾದ ಇನ್ನೊಂದು ಘೋಷಣೆ ಆಯ್ತಾ? ಸ್ವದೇಶಿ, ಆತ್ಮನಿರ್ಭರ್, ಕಾರ್ಮಿಕ ಸ್ನೇಹಿ ಅಂತ ಹೇಳುವಂತ ಸರ್ಕಾರ ಚಾಲಕರ ಬದುಕಿಗೆ ನೇರವಾಗಿ ಸಂಬಂಧಿಸಿದ ಈ ಆ್ಯಪ್ಗೆ ತುರ್ತು ಜಾರಿ ಮಾಡಬೇಕಾಗಿತ್ತಲ್ವಾ? ಸರ್ಕಾರಕ್ಕೆ ಚುನಾವಣಾ ಸಮಯದಲ್ಲಿ ಘೋಷಣೆ ಮಾಡೋಕೆ ದಿನಗಳು ಸಾಕಾಗತ್ತೆ, ಆದ್ರೆ ಜಾರಿಗೆ ಬರೋಕ್ ಮಾತ್ರ ವರ್ಷಗಳು ಬೇಕಾ? ಭಾರತ್ ಟ್ಯಾಕ್ಸಿ ಆ್ಯಪ್ ಒಂದು ಇತಿಹಾಸಾತ್ಮಕ ಪರ್ಯಾಯ ಆಗ್ಬೋದಿತ್ತು, ಆದ್ರೆ ಈಗ ಅದು ಮತ್ತೊಂದು ವಿಳಂಬಿತ ಭರವಸೆಯಾಗಿ ಉಳಿಯುವ ಅಪಾಯದಲ್ಲಿದೆ. ಸೊ ಚಾಲಕರೇ ಚಾಲಕರಿಗಾಗಿ ನಡೆಸುವಂತ ಈ ಆ್ಯಪ್ ದೇಶದಾದ್ಯಂತ ತ್ವರಿತವಾಗಿ ಹರಡ್ಲಿ. ಇದು ಕೇವಲ ಸರ್ಕಾರಿ ಯೋಜನೆಯಲ್ಲ, ಲಕ್ಷಾಂತರ ಕುಟುಂಬಗಳ ಜೀವನದ ಪ್ರಶ್ನೆ ಸಹ ಹೌದು. ಭಾರತ್ ಟ್ಯಾಕ್ಸ್ ಚಾಲಕನೇ ಮಾಲೀಕ ಇಂದೇ ಜಾರಿಯಾಗ್ಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.